ನಮಸ್ಕಾರ ಬಂಧುಲ, S P vlogs Santosh Shetty Polali vlogs ಸ್ವಾಗತ. ಯಾನಿತ್ತೆಲ್ಲ ದುಬೈಡ್ I S star ಗೆಲ್ಲರ್ cinema ಮಂದಿರಡು ಕಟ್ಟೆಮಾರ್ ಊರುಡು ಮಸ್ತ್ ಜನ ಪಿಕ್ಚರ್ ತೂದು ಪುಗಾರ್ತೆ ಪಡೆಯಿನಂಚಿನ ಒಂಜಿ ಕಟ್ಟೆಮಾರ್ ತುಳು ಚಿತ್ರ ಫಸ್ಟ್ ಶೋ ಫಸ್ಟ್ ಪ್ರೀಮಿಯರ್ ಯಾನ್ ಬೈದೆ. ಅಂಚನೆ ಎನ್ನೊಟ್ಟಿಗೆ ಆಕ್ಟರ್ ಕಮ್ ಡಾಕ್ಟರ್ ದೀಪಕ್ ಪಾಲ್ಕನ್. ನಮಸ್ತೆ.
ನಮಸ್ತೆ ಅಣ್ಣ.
ಎಂಚ ಕಟ್ಟೆಮಾರ್?
ಸಂತೋಷ್, ಯಾನ್ ಇತ್ತ ಆ ಪಿಕ್ಚರ್ the story ಉಲ್ಲೆ, ಕಟ್ಟೆಮಾರ್ದ ಪಿಕ್ಚರ್ the story ದುಲಯ ಉಲ್ಲೆ.
ಹ್ಮ್
ದಯಪಂಡ ಅಂಚ ಎಂಕವು ಕ್ಯಾಚ್ ಮಲ್ತುಂಡು. ಎನ್ನ ರಡ್ಡರೆ ಮೂಜಿ ಗಂಟೆ ಎಂಚ ಪೋಣಂದು ಗೊತ್ತಾಯ್ತು ಮಾರ.
ಆಯ್ತು ಆಯ್ತು ಆಯ್ತು.
ನಮ್ಮ ತುಳು ಪಿಕ್ಚರ್ಡ್ಲ ತುಳು ಫಿಲ್ಮ್ ಇಂಡಸ್ಟ್ರಿಡ್ಲ ಇಂಚಿನ ಪಿಕ್ಚರ್ ಮಲ್ಪರ ಆಪುಂಡು ಪಂಡದು ತೊಜಪ್ಪದೇರ್.
ಪಲ್ಲೆ.
ಅದಕ್ಕೆ ಮಲ್ಲ ಕಾರಣ ಉಂಡು. ದಯಪಂಡ artist selection, story selection, story detailed, ಬೊಕ್ಕ ಎಂಕಲ್ನ ಸಂಸ್ಕೃತಿಗೆ, ನಮ್ಮ ತುಳುನಾಡ ಸಂಸ್ಕೃತಿ ಸಂಸ್ಕಾರ, ಬೊಕ್ಕ ಸ್ವಾಭಾವಿಕ ನ್ಯಾಚುರಲ್ ಆದ ಬೈದಿನ locations, film details just amazing really.
ಹ್ಮ್ ಹೌದು. ಆನಂದ ಸಂಸ್ಕಾರ ಬೊಕ್ಕ ಆ ಒಂಜಿ ನೈಸ್ ಸ್ವಾಭಾವಿಕ ಒಂಜಿ ನ್ಯಾಚುರಲ್ ಆದ ಬೈದಿನ ಲೊಕೇಶನ್.
ಯಾನ್ ಪನ್ಪುನಾಂಡ ದುಬೈಡ್ ಎನ್ನ ಅಂದಾಜು ಒಂದು ಪತ್ತು ಇರುವತ್ತೈದು ಶೋ ಆವಡು.
ಖಂಡಿತ. ಎಂಕೊಂಜಿ ಯಾನಂಜಿ ನೋಡಿ ಆಕ್ಟಿಂಗ್ ಒಂದು ಓಲ್ಲ ಗೊತ್ತಾವಂತ ಪ್ರತಿಯೊರಿಲ್ಲ ಒಂಜಿ ತನ್ನ ಒಂದು ಪ್ರಬುದ್ಧ ನಟನೆ ತನ್ನಾತಿಗೆ ಓ ಕಾಮಿಡಿ ಇಲ್ಲ ಕಾಮಿಡಿ ಇಜ್ಜಿ ಆಂಡ ಅವು ಡೈಲಾಗ್ಸ್ ಪಾತೆರ್ನ ಆಯ್ತ ಒಂದೆರಡು ಪಂಚಿಂಗ್ ನಂಗೆ ತಿಳಿಪೆರ ಬರೋದು.
ಕರೆಕ್ಟ್ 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 ತನ್ನ ಆತಿಗೆ ತನ್ನ ಏತ್ ಏತ್ ಬೋರ್ಡ್ ಆತೆ ಕಾಮಿಡಿ.
ಅಂಡ ಜನತಾ ಪ್ರೈ ಸಿನಿ ಪ್ರೇಕ್ಷಕರನ್ನ ಒಂಜಿ ರೆಸ್ಪಾನ್ಸ್ ಇಜ್ಜತ್ತದೆ. ಇರು ಇಂಚೆ ದುಬೈ ಇತ್ತು ತೂತಾರ ಹೊರಣೆ ಇತ್ತು ಹೊರಣೆ ದಲ ಒಂಜಿ ಆತ್ಮಲ ಮಾರ್ಕೆಟಿಂಗ್ ಇಜ್ಜಿ ಪ್ರಮೋಷನ್ ಇಜ್ಜಿ.
ಒರಾನೆ ಆ ದಾಲಜಿ ಪ್ರಮೋಷನ್ ಇಜ್ಜಿ. ದಯಪಂಡ ಊರುಡು ಆತಂಡತ, ಊರುಡು ಜನಕುಲು ತೂತೇರ್, ಊರುಡು ಜನಕುಲು ತೂತೇರ್ ಪಿಕ್ಚರ್.
ಹ್ಮ್
ಅವು ತೂದು ಇಂಚಿ ಪಬ್ಲಿಸಿಟಿ ಆತನ ಉಂಡತ.
ಅಂದ
ಬಾರಿ ಟಾಪ್ ಲೆವೆಲ್ the ಜನಕ್ಲೆಗ್ ರೀಚ್ ಆದುಂಡತ, ಹೌಸ್ಫುಲ್ ಶೋ ಆತುಂಡು.
ತೋಚ್ಬೋದೆ
ನಂಬಿಕೆ ಐಡ್ದು ಬೊಕ್ಕ ಆ ಒಂಜಿ ಸ್ಟೋರಿ ಐಕ್ ಬರ್ಪುಣ ಎಂಚಿನ ವಿಲೆ ಜೆಪಿನ ಎಂಚಿನ ವಿಲನ್ ಮಾರ, ಎಂಕ ಶಾಕ್ ಆಯ್ತಾ.
ಸ್ಟೋರಿ ಆ ಕ್ಯಾರೆಕ್ಟರ್ ಅದು ಪ್ರತಿ ಊರಿನ ಕ್ಯಾರೆಕ್ಟರ್ ಇಂಚಿನ ಕ್ಯಾರೆಕ್ಟರ್ ಮಾಡಿದ್ರೆ ಜೆ ಪಿ ಅಂತೂ ಎಂಚಿನ ವಿಲನ್ ಮಾರ ರಿಯಲ್ ಗೊತ್ತೇ ಆಪುಜಿ full suspense ಮಾರು Last ಮಿಟ್ಟಲ್ಲ ಒಂಜೊಂಜಿ thrill.
Full full suspense. Swaraj ಶೆಟ್ಟಿನ super acting ಅವ.
ಹ್ಮ್ super acting
Lanchulal, hats off to you.
ಅಂತೂ lunch business man
Lanchulal as a you Lanchulal ಒಂಜಿ ಬಿಸ್ನೆಸ್ ಮ್ಯಾನ್ ಆದ, ಒಂಜಿ ಪ್ರೊಡ್ಯೂಸರ್ ಆದ, ಒಂಜಿ main character down to earth ಒಂಜಿ ಕ್ಯಾರೆಕ್ಟರ್ ಮೇಂಟೈನ್ ಮಲ್ತೇರು.
down to earth ಒಂದು full character ಕ್ಯಾರೆಕ್ಟರ್
Lanchulal, hats off to you.
ಪ್ರತಿಯೊಂದು ಡೈಲಾಗ್ಸ್ ಆದಪ್ಪು ಡೈಲಾಗ್ ಡೆಲಿವರಿ ವಿಶೇಷವಾದ ಜನಕುಲ ಪಂಚಿಂಗ್ ಆದಪ್ಪು
Dialogue delivery ವಿಶೇಷ, ಪಂಚಿಂಗ್ ಪ್ರ ಬೊಕ್ಕ ಮ್ಯೂಸಿಕ್ ಏತ್ ಬೋಡಾತೆ.
ಆತೆ.
ಸೊ ರಿಯಲಿ ಯಾನ ಆ ಸ್ಟೋರಿ ಉಲ್ಲ ನನ್ನಲ್ಲ ರಿಯಲಿ ಪನ್ಪುನಾಂಡ
ಖಂಡಿತ. ಅಂಚಾದ ನಮ್ಮ ಮಾತ್ರ ತೂವಡು ನೆಕ್ಸ್ಟ್ ಟ್ವೆಂಟಿ ಸೆಕೆಂಡ್ ದುಬೈ ಇನ್ನೊಂದು ಕುಲನ್ ಶೋ
ನನ್ ನನ್ನ ನನ್ನ ನೆಕ್ಸ್ಟ್ ಫ್ರೈಡೆ ಪಾಡ್ವೇರ್ಗೆ, ಸಾರಿ ನೆಕ್ಸ್ಟ್ ಸಂಡೇ ಪಾಡ್ವೇರ್ಗೆ ಮೇ ಬಿ ಐದು ಬೊಕ್ಕ ಮಸ್ತ್ ಶೋ ಅವು ದುಬೈ ಡೌಡ್ ಕತರ್ ಒಮನ್ ಒಡೆಲ.
ಸಂಡೇ ಪಾಡ ಟ್ವೆಂಟಿ ಸೆಕೆಂಡ್. ಖಂಡಿತ.
ಬೊಕ್ಕ ಒಂದು ಪಿಕ್ಚರ್ ಎನ್ನ ಅಂದಾಜಿ ಕನ್ನಡ ಆಪುಂಡು.
ಅನ್ನ ಕನ್ನಡ ಡಬ್ಬಿಂಗ್ ಫುಲ್ ಟಾಪ್ ಗೊತ್ತು
ಕನ್ನಡ ಪಾಂಡ ಯಾನ್ ಪನ್ಪೆ ಕನ್ನಡೋಡು ಪಾಂಡ ಒರ್ಮೆಲ ಕರ್ನಾಟಕಡು ಹಿಟ್ ಆಪುಂಡು ಗ್ಯಾರಂಟಿ.
ಇಟ್ಟ ಅವನು ಖಂಡಿತ ಇಟ್ಟ ಮೇಕಿಂಗ್ ಬಾರಿ ಶೋಕು
ಸೂ ಫ್ರಮ್ ಸೋತ ಲೆಕ್ಕ ಮಲಯಾಳಿ ತಮಿಳ್ ಪಿಕ್ಚರ್ ತೂಲೆಕ್ಕ ಆಪುಂಡು ತುಳುಟು.
ಆ ಕೋರ್ದ ಕಟ್ಟದ ಒಂದು ಸೀನ್ ಎಂಚ?
ಕೋರ್ದ ಕಟ್ಟದ.
ಸತ್ಯ ಉಂಡು, ದುಂಬುದ ನೆನಪಾತ್ ನಾವು ಒಂಜಿ.
ನಮ್ಮ ಕಾಂತ ರೋಡ್ ಎಂಚ ಕಂಬಳ ತುಯತ್ತುಲೆ.
ಅಂಚನೆ ಕೋರ್ದ ಕಟ್ಟ.
ಒಂದೆಟ್ಟು ಕೋರ್ದ ಕಟ್ಟದ ಸೀನ್ ತೂಲೆ ಕಾಣ್ ಸತ್ಯ. ಬಾರಿ ಒಂಜಿ ಟಾಪ್ ಲೆವೆಲ್ ದ ಇಂಚನೆ ಆತು ಪಿಕ್ಚರ್ ಬರೊಂದಿಪ್ಪಡು.
ಖಂಡಿತ.
ಆ, ಜನಕ್ಲೆಗ್ ಆತು ರೀಚ್ ಆವಡ್.
ರೀಚ್ ಆವಡ್.
ಮಸ್ತ್ ಜನ ತಿಕ್ಕೇರು.
ಖಂಡಿತ, ಖುಷಿ ಅನ್ ಖುಷಿ ಅನ್. ಮುನ್ನೂರು ಮುನ್ನೂತ್ತೈದು ಜನ ಅವಳ ಶನಿವಾರದಾನಿ ಬರ್ಪಿನಿ ಮಂಡ ಒಂಜಿ ಮಲ್ಲ ದುಬೈಡ್.
ಶನಿವಾರ ಬರ್ಪುನ, ದುಬೈಡ್.
ಮಾತೆರ್ಲ ಬೇಲೆದ ಟ್ರಾಫಿಕ್ ಅವು ಒಂದು ಬಂದು ಪಾಪ ಬೈದೇರ್.
ಕರೆಕ್ಟ್.
ಎನಿವೆ, ಮಸ್ತ್ ಖುಷಿ ಆಂಡ್.
ಮಸ್ತ್ ಖುಷಿ.
ಕಟ್ಟೆಮಾರ್ ತುಳು ಚಿತ್ರ ನನಲಾತ್ ಯಶಸ್ವಿ ಆವಡತೆ, ನನಲಾತ್ ಜನ ರೀಚ್ ಆವಡು.
ಜನ ಜನ ತೂಪೇರ್, ತೂಪೇರ್.
ಖಂಡಿತ. ಖಂಡಿತ. Thank you so much ದೇವಕಣ್ಣ, ಮಸ್ತ್ ಖುಷಿ ಆಂಡ್. ದುಬೈಡ್ ಈರೇನ ಲತ್ನು ಬರ್ತಾರೆ, ಪಿಕ್ಚರ್ ತೋಜಿಪಾರು. Thank you so much ಇರೇಗ್ಲ.
Thank you so much.
ಅಂಚನೆ ಮಾತೆರ್ಲ ವ್ಲಾಗ್ಸ್ ತುಲೆ.
ಪನ್ಲೆಕ್ಕ ಇರೆಗ್ ಮುರಣಿ ಅವಾರ್ಡ್ ದಿಕ್ಕಂಡು.
ಖಂಡಿತ.
Congratulation.
Thank you, thank you.
Influencer award.
ಬೊಕ್ಕ ಕನ್ನಡಿಗ
ನಮ್ಮ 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 ಊರುಡು ಸೂರಜ್ ಮಂಗಳೂರು ಇರುತ್ತೆ, ಅಂಚನೆ ದುಬೈಡ್ ಸಂತೋಷ್ ಶೆಟ್ಟಿ.
Thank you, Nikhil ಪೂರ ಆಶೀರ್ವಾದ.
ಆ, ಅಂಚನೆ ಸಂತೋಷ್ ಶೆಟ್ಟಿ ಎದುರು ಎದುರು ಪೋಂದುಲ್ಲೇರಿ. ಎಂಕ್ ಸೂರಜ್ ನ ನೆನ್ಪು ಬರ್ಪುಂಡು. ದಯಪಂಡ ಸಂತೋಷ್ ಲಂಚನೆ ದುಬೈಡ್ ಬಾರಿ ಬಂಗ ಬುಡ್ದು ಬೇಲೆ ಮಲ್ತದು, ಸಾಮಾಜಿಕವಾದ ಮಾತೆಕ್ಲೆಗ್ ಸಪೋರ್ಟ್ ಮಲ್ತದು, ಸ ಬೇತಕ್ಲೆಗ್ ಪುಗಾರ್ತದು, ಎಡ್ಡೆ ಬೇಲೆ ಮಲ್ತಿನಕ್ಲೆ ಪುಗಾರ್ತದು, ಅಕ್ಲೆ ಬೆನ್ಸಾಯ ಮಲ್ತದು. ಇನಿ ಆರು ಕುದ್ದು ಎದುರು ಪೋಂದುಲ್ಲೇರು ಸಂತೋಷ್.
Thank you so much. ಇರ್ನ ಸಪೋರ್ಟ್, ಪ್ರೀತಿ, ಅಭಿಮಾನ ಏಪಲ ಉಪ್ಪಡು.
ಏಪಲ್ ಉಲ್ಲ.
ಇರ್ಲ ಇಂಚೆ ಫಿಲ್ಮ್ ಮಾಡ್ಬರ ಆಕ್ಟ್ ಮಲ್ದಾರ್ ನಲ್ಲ ತೆಡ್ಡ ಹೊಡಿರಿ.
Thank you sir, thank you.
ದೇವರೆಡ್ಡ.
Thank you.
Sir ಮಲ್ಪ್ಲೆ, support ಮಲ್ಪ್ಲೆ. Thank you.
ಆರ್ನ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಲ್ಪ್ಲೆ.
ಸಪೋರ್ಟ್ ಮಲ್ಪ್ಲೆ.
ಪಣ್ಲೆಕ್ಕ ಎನ್ನ ಲೈಫ್ ಜಿಂಗಲ್ ಎಲ್ಲ ಫಿಲ್ಮ್ ಬರೋದು.
ಮಲ್ಲೆ. ಬರೊಂದುಂಡು.
ಅವ್ ಅವ್ ಬಣ್ಣಗ ಆಶೀರ್ವಾದ.
ಎಂಕ್ ಒಟ್ಟಿಗೆ ಅಪ್ಪ. ಏಪಲ ಎಂಕ್ ಒಟ್ಟಿಗೆ ಅಲ್ಲ.
ಏಪಲ.
ಲೈಫ್ ಜಿಂಗಲ್ ಅಲ್ಲ. All best. Thank you.
Thank you.
Okay, thank you.